ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಹರ್ಷ ಹೃದಯ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಯೋಹಾನ 1:47. ಯೇಸು ತನ್ನ ಕಡೆಗೆ ಬರುವ ನತಾನಯೇಲನನ್ನು ಕಂಡು ಅವನ ವಿಷಯವಾಗಿ, ಇಗೋ, ಇವನು ನಿಜವಾದ ಇಸ್ರಾಯೇಲನು, ಇವನಲ್ಲಿ ಕಪಟವಿಲ್ಲ ಅಂದನು. ಆಮೆನ್. ಹರ್ಷ ಹೃದಯಕ್ಕೆ ಇಬ್ರು ಪದ ಎಂದರೆ ಒಳ್ಳೆಯ ಹೃದಯ. ಅದನ್ನು ಇಬ್ರುವಿನಲ್ಲಿ ಟೋವ್ ಲೆವ್ ಸಾಮೇಶ್ ಎಂದು ಕರೆಯುತ್ತಾರೆ. ಜ್ಞಾನೋಕ್ತಿಗಳು 17:22ರಲ್ಲಿ ಅಕ್ಷರಶಃ ಭಾಷಾಂತರವು ಹೀಗಿರುತ್ತದೆ: ಹರ್ಷ ಹೃದಯವು ಒಳ್ಳೆಯ ಔಷಧ. ಇಲ್ಲಿ ಸತ್ಯವೇದ ನಮಗೆ ಏನು ಹೇಳುತ್ತಿದೆ ಎಂದರೆ, ನಿಮ್ಮ ವರ್ತನೆ, ನಿಮ್ಮ ಜೀವನದ ಸಮಸ್ಯೆಗಳು ಮತ್ತು ಪರೀಕ್ಷೆಗಳನ್ನು ಎದುರಿಸುವ ರೀತಿಯು ನಿಜವಾಗಿಯೂ ಉತ್ತಮವಾದ ಗುಣಪಡಿಸುವಿಕೆಯನ್ನು ತರುತ್ತದೆ. ನೀವು ಹರ್ಷ ಹೃದಯವನ್ನು ಹೇಗೆ ಹೊಂದುವುದು? ಹರ್ಷಚಿತ್ತದಿಂದ ಹೃದಯವನ್ನು ಮರಳಿ ಪಡೆಯಿರಿ. ನಿಮ್ಮ ಆಶೀರ್ವಾದಗಳನ್ನು ಲೆಕ್ಕಿಸಿರಿ. ದೇವರು ನಿಮಗೆ ಆಶೀರ್ವದಿಸಿರುವ ಎಲ್ಲ ಮಹತ್ತರವಾದ ವಿಷಯಗಳನ್ನು ಶ್ಲಾಘಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ಸಹಾಯಕ್ಕಾಗಿ ಪ್ರಾರ್ಥಿಸಿರಿ. ದೇವರು ನಿನ್ನನ್ನು ಪ್ರೀತಿಸುತ್ತಾನೆ ಮತ್ತು ಯಾವಾಗಲೂ ಪ್ರಾರ್ಥನೆಗಳಿಗೆ ಉತ್ತರಿಸುತ್ತಾನೆ. ದೇವರ ವಾಕ್ಯವನ್ನು ಧ್ಯಾನಿಸಲು ವಿರಾಮ ತೆಗೆದುಕೊಳ್ಳಿ. ದೇವರಿಗೆ ಸದಾ ಲಭ್ಯವಿರಿ. ಜ್ಞಾನೋಕ್ತಿಗಳು 17:22ರ ಪ್ರಕಾರ ಹರ್ಷ ಹೃದಯವು ಒಳ್ಳೆಯ ಔಷಧದಂತಿದೆ. ಆಳಕ್ಕೆ ಹೋಗಿ. ಸಕಾರಾತ್ಮಕ ಮನಸ್ಥಿತಿ ಮುಖ್ಯ. ಉಲ್ಲಾಸದ ಹೃದಯವು ಸಂತೋಷದಾಯಕ, ಸಕಾರಾತ್ಮಕ ಮನಸ್ಥಿತಿಯಾಗಿದ್ದು ಅದು ಆರೋಗ್ಯಕರ ಸಂಬಂಧಗಳು ಮತ್ತು ಸಾರ್ಥಕ ಜೀವನಕ್ಕೆ ಕಾರಣವಾಗಬಹುದು. ಮನಸ್ಸು ಮತ್ತು ದೇಹವು ಸಂಪರ್ಕ ಹೊಂದಿದೆ. ಉಲ್ಲಾಸದ ಹೃದಯವು ನಿಮ್ಮ ಮುಖ, ನಡವಳಿಕೆ, ದೈಹಿಕ ಶಕ್ತಿ ಮತ್ತು ಒಟ್ಟಾರೆ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಮನೋಭಾವವು ವಾಸಿ ಮಾಡುವಿಕೆಯನ್ನು ತರಬಲ್ಲದು. ನಮ್ಮ ವರ್ತನೆ ಅಥವಾ ನಾವು ಜೀವನದ ಸಮಸ್ಯೆಗಳು ಮತ್ತು ಪರೀಕ್ಷೆಗಳನ್ನು ಹೇಗೆ ಎದುರಿಸುತ್ತೀರಿ ಎಂಬುದು ಉತ್ತಮ ವಾಸಿ ಮಾಡುವಿಕೆಯನ್ನು ತರುತ್ತದೆ ಎಂದು ಸತ್ಯವೇದ ಹೇಳುತ್ತದೆ. ಒಡೆದ ಚೈತನ್ಯವು ನಿಮ್ಮನ್ನು ಬರಿದು ಮಾಡಬಹುದು. ಹತಾಶೆ, ನಕಾರಾತ್ಮಕ ಭಾವನೆಯು ನಿಮ್ಮನ್ನು ಚೇತರಿಸಿಕೊಳ್ಳುವ ಇಚ್ಛೆಯನ್ನು ಸಹ ಬರಿದು ಮಾಡಬಹುದು. ಮನಸ್ಸು ಮತ್ತು ದೇಹವು ಸಂಪರ್ಕ ಹೊಂದಿದೆ. ಮುರಿದ ಅಥವಾ ದುಃಖದ ಹೃದಯವು ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ಸಂಬಂಧಿಸಿದೆ. ಹರ್ಷ ಹೃದಯವನ್ನು ಕಾಪಾಡಿಕೊಳ್ಳುವ ಮಾರ್ಗಗಳು: ದೇವರ ವಾಕ್ಯದಲ್ಲಿ ಉಳಿಯುವುದು, ದೇವರಲ್ಲಿ ನಂಬಿಕೆಯಿಂದಿರುವುದು, ಸದಾ ಖುಷಿಯಾಗಿರುವುದು, ಕ್ಷಮಿಸುವ ಮನೋಭಾವವನ್ನು ಬೆಳೆಸಿಕೊಳ್ಳುವುದು, ಕ್ರಿಸ್ತನಲ್ಲಿ ನಿತ್ಯ ಜೀವದ ದೀರ್ಘ ದೃಷ್ಟಿಕೋನವನ್ನಿಟ್ಟುಕೊಳ್ಳುವುದು, ದೈವಿಕ ಜನರೊಂದಿಗೆ ಸಹವಾಸ ಮಾಡುವುದು, ಕ್ರಿಸ್ತನ ಸಕ್ರಿಯ ಪ್ರೀತಿಯ ಜೀವನವನ್ನು ನಡೆಸುವುದು. ವಿಶ್ವಾಸಿಗಳು ಸ್ಪಷ್ಟ ಮತ್ತು ಸಂಕ್ಷಿಪ್ತವಾಗಿರಬೇಕು. ಅನುಮಾನ ಅಥವಾ ತಪ್ಪು ತಿಳುವಳಿಕೆಗೆ ಅವಕಾಶ ಇರಬಾರದು. ಕ್ರಿಸ್ತನಲ್ಲಿ ನಂಬಿಕೆಯುಳ್ಳವರು ಒಳ್ಳೆಯ ಹೃದಯದಿಂದ ಎಲ್ಲವನ್ನ ಮಾಡಬೇಕು ಮತ್ತು ಪ್ರತಿಯಾಗಿ ಏನನ್ನೂ ನಿರೀಕ್ಷಿಸಬಾರದು. ನಿಮ್ಮ ಜೀವನದಲ್ಲಿ ನೀವು ಎಂದಿಗೂ ನಿರಾಶೆಗೊಳ್ಳುವುದಿಲ್ಲ. ಆಮೇನ್. ಹರ್ಷ ಹೃದಯವು ಹೆಚ್ಚಿನ ವಿಷಯಗಳನ್ನು ಅನುಭವಿಸುತ್ತದೆ. ಯೋಹಾನ 1:49-51ನೇ ವಾಕ್ಯ. ಅದಕ್ಕೆ ನತಾನಯೇಲನು, ಗುರುವೇ, ನೀನು ದೇವಕುಮಾರನು ಸರಿ, ನೀನೇ ಇಸ್ರಾಯೇಲಿನ ಅರಸನು ಅಂದನು. ಅದಕ್ಕೆ ಯೇಸು, ಆ ಅಂಜೂರದ ಮರದ ಕೆಳಗೆ ನಿನ್ನನ್ನು ನೋಡಿದೆನೆಂದು ನಾನು ನಿನಗೆ ಹೇಳಿದ ಮಾತ್ರದಿಂದ ನಂಬುತ್ತೀಯೋ? ಇದಕ್ಕಿಂತ ಹೆಚ್ಚಿನ ಕಾರ್ಯಗಳನ್ನು ನೋಡುವಿ ಅಂದನು. ಇದಲ್ಲದೆ ಅವನಿಗೆ, ನಾನು ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಪರಲೋಕವು ತೆರೆದಿರುವುದನ್ನು, ಮನುಷ್ಯಕುಮಾರನ ಮೇಲೆ ದೇವದೂತರು ಏರಿ ಹೋಗುತ್ತಾ ಇಳಿದು ಬರುತ್ತಾ ಇರುವುದನ್ನು ನೋಡುವಿರಿ ಎಂದು ಹೇಳಿದನು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.